ವೈಷ್ಣವಮಿತಿ ಪ್ರಭಿನ್ನೆ ಪ್ರಸ್ಥಾನೆ ಪರಮಿದ ಪಥ್ಯಮಿತಿ ಚ ರುಚೀನಾಂ ವೈಚಿತ್ರ್ಯಾತ್ ರುಜುಕುಟಿಲ ನಾನಾ ಪ್ರತದುಷಾಂ ನೃಣಾಮೇಕೋ ಗಮ್ಯಸ್ತಮಿತಿ ಮನ್ನವೈವ. ಸಾಂಬಜೈ ನಮ ಪಾರ್ವತೀಪತೆ. ನಿಮ್ ಬಾಯಿಲ್ಲ ನನಗ ಐತಿನ ಬಾಯಿ ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಟೈಮ್ ಬಾಯಿಗೆ ಬಹಳ ಮಾತಾಡಬಾರ್ದು. ಒಂದು ಐವತ್ತು ಮಂದಿ ಸನ್ಮಾನ ಆಯ್ತು ತನಕ. ಅದಕ್ಕೆ ಇವತ್ತು ಕಾರ್ಯಕ್ರಮ ಶ್ರೇಷ್ಠವಂತ ಕಾರ್ಯಕ್ರಮ, ಮಲ್ಲಯ್ಯನ ಕಾರ್ಯಕ್ರಮ, ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯನ ಕಾರ್ಯಕ್ರಮ. ಅದಕ್ಕೆ ಊರೊಳಗ ಎಷ್ಟು ದೇವಸ್ಥಾನ ಅಂತ ಅಷ್ಟು ನಮ್ಮ ಮಂದಿ ಹತ್ತಾಕದ. ಒಂದು ಐವತ್ತು ದೇವಸ್ಥಾನ ಇದ್ರೆ ಐವತ್ತೊಂದು ಮಂದಿ ಹಾಕಲ್ಲ ಊರಾಗ. ಅದಕ್ಕೆ ಹಂದಿಕೇರಿ ಮಲ್ಲಯ್ಯನ ದೇವಸ್ಥಾನ ಮಾಡಿದ್ರು ಬಹಳ ಭಕ್ತಿಯಿಂದ, ಬಹಳ ಶ್ರೇಷ್ಠ ಕಾರ್ಯಕ್ರಮ. ಯಾಕಂದ್ರೆ ಹಂದಿಕೇರಿ ಮಲ್ಲಯ್ಯ ಮಹಾ ಪವಾಡ ಪುರುಷ, ಲೀಲಾ ಪುರುಷ. ಆತ ಒಂದು ಕೆರೆನ ಹೊನ್ನ ಮಾಡಿದಂತ, ಒಂದ್ ದೊಡ್ಡ ಕೆರೆನ ಬಂಗಾರ ಕೆರೆ ಮಾಡಿದ ಅಂತ ಹಂದಿಕೇರಿ ಮಲ್ಲಯ್ಯ ಅವನ ದೇವರನ್ನು ಸ್ಥಾಪನೆ ಮಾಡಿದೆ. ಬಹಳ ಸಂತೋಷ ಮಾಡಪ್ಪ. ಅದಕ್ಕೆ ಟೈಮ್ ಬಹಳ ಆಗಿದೆ ಇವತ್ತಿನ ದಿವಸ, ಯಾಕಂದ್ರೆ ಸಮಯ ಬಹಳ ಆಗಿದೆ, ಮಾತಾಡಬಾರ್ದು. ಒಬ್ಬ ಕಾಲೇಜ್ ಹೆಸರು ಬೈದು ಟೈಮ್ ಬಹಳ ಆಗಿತ್ತು. ನನಗೆ ಬಂದ ನಾಟಕ ಉದ್ಘಾಟನೆ ಇದ್ದವ ಮಾತಾಡಿದ, ನಾಟಕ ಬರ್ತಾರೆ ಇಷ್ಟು ಬರ್ಕೊಂಡಿದ್ದವ, ನಾಟಕ ಬರ್ತಾರೆ ಇಷ್ಟು ಬರ್ಕೊಂಡಿದ್ದವ, ಚಂದ ಮಾಡಿದ. ನಾಟಕ ಉದ್ಘಾಟನೆ ಎಷ್ಟೊತ್ತು ಮಾತಾಡ್ತಾರ? ಒಂದ್ ಎರಡು ಮೂರು ತಾಸು ಮಾತಾಡ್ತಾರೆ, ಐದು ನಿಮಿಷ ಮಾತ್ರ ಅಂತ ಕೇಳ್ತಾ ಇರ್ತಾರೆ ನಾಟಕದೊಳಗೆ. ಹೌದಲ್ಲ, ಕೇಳಕ್ಕಾಗುತ್ತ? ಅದು ಚೆನ್ನಾಗಿ ಮಾಡಿದ. ಅರ್ಧ ಗಂಟೆ ಆಯ್ತು, ಒಂದು ಗಂಟೆ ಆಯ್ತು, ಒಂದೂವರೆ ತಾಸು, ಎರಡು ತಾಸು, ಮೂರು ತಾಸು ನಾಟಕ ಉಂಟು. ಯಾವಾಗ ಒಬ್ಬ ಎರಡು ವರ್ಷ ಇದ್ದಾನೆ, ಮಸೂದ್ ಒಬ್ಬ ಎರಡು ವರ್ಷ ಕೂತಿದ್ದ. ಬಂದಾಗ ಒಂದ್ ಬಂಡಿ ಊಟ ನೋಡ್ಕೊಂಡ್ ಬಂದ, ಮುಂದೆ ಅಡ್ಡಾಡ್ಕೊಂಡು ಆ ಕಡೆ ಈ ಕಡೆ ಈ ಕಡೆ. ಅವ್ನು ಕೇಳ ಲೆಕ್ಚರ್, ಯಾಕೆ ಅನ್ನ ಕೈ ಹಿಡ್ಕೊಂಡ್ ಬಂದ್ರಿ ಅಂತ. ನಿಮ್ಗೆ ಅಲ್ಲ ಅಂದ. ಮತ್ತೆ ಅರ್ಧ ಹಿಡ್ಕೊಂಡ್ರಿ ಕೈಯಾಗ, ನಿಮ್ಗಲ್ಲದ ಮತ್ತೆ ಯಾರಿಗೆ? ನಿಮ್ಮ ಕರ್ಕೊಂಬ ಸ್ವಯಂ ಅವ್ರ ಹುಡುಗರ ಬಿಟ್ಟು ಬೇರೆ ಅಂತ. ಸಮಯ ಬಾಮಂದ ಬಹಳ ಮಾತಾಡ್ಬಾರ್ದು, ಟೈಮ್ ಭಾಳ ಆಗಿದೆ ಈಗಾಗಲೇ. ಅದಕ್ಕೆ ನೀವು ಬಹಳ ಸಂತೋಷದಿಂದ ಹಂಚಿಕೇರಿ ಮನೆಯನ್ನ ದೇವರು ಪ್ರತಿಷ್ಠಾಪನೆ ಕಾರ್ಯಕ್ರಮ ನಮ್ಮ ಆ ಬದಾಮಿ ಪಟ್ಟಾಧ್ಯಕ್ಷರು ನಿನ್ನೆ ಬಂದು ಎಲ್ಲ ಸಂಸ್ಕಾರ ಮಾಡಿದರು. ಬಹಳ ಸಂತೋಷ. ಯಾಕಂದ್ರೆ ಮಲ್ಲಯ್ಯ ಊರ್ ಹೊರಗದನ, ಊರ್ ಹೊರಗದನ ಮತ್ತೆ ಎಲ್ಲರೂ ಭಕ್ತಿಯಿಂದ ಲಕ್ಷ ಹಾಕಿ ಈಗಾಗಲೇ ಕಾಂಪೌಂಡ್ ಕಟ್ಟಬೇಕಂತ ವಿಚಾರ ಬಹಳ ಸಂತೋಷ ಮಾಡಬಹುದು. ಬಹಳ ಸಂತೋಷ ಕೆಲಸ. ಕಾಂಪೌಂಡ್ ಕಟ್ತಾ ಹೋದ್ರೆ, ಇದು ಬರ್ದ ಹೋದ್ರೆ, ಲಕ್ಷ ಹಾಕದ ಹೋದ್ರೆ ಇದು ಇಸ್ಪಟ್ಟಿನ ಸಂಘ ಆಗಬಾರ್ದು. ಊರ್ ಹೊರಗೆ ಎಲ್ಲ ಇಸ್ಪಟ್ ಸಂಘ ನಡಿಬಾರ್ದು, ಕೆಲಸ ನಡಿಬಾರ್ದು. ಇದು ವಿಶೇಷ ಒಂದು ಆಸಕ್ತಿ ಊರ್ ಜನಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಅದು ಪಾವಿತ್ರ್ಯ ಪಾವಿತ್ರ್ಯ ಆಗಿರ್ಬೇಕು ಹೊರತು ಅಪವಿತ್ರ ಆಗ್ಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಬಹಳ ಸಂತೋಷದಿಂದ ಇವಾಗ ಎಲ್ಲ ಭಕ್ತರು ಕೂತ್ಕೊಂಡು ಗುಡಿ ಕಟ್ಟಿರಪ್ಪ. ಯಾಕಂದ್ರೆ ಬಸವಣ್ಣ ಹೇಳ್ದ, ಉಳ್ಳವರು ಸೇಮಾರ ಮಾಡಿ ನಾನೇನು ಮಾಡಿದ್ರು ಬಡವರಿಯ, ನನ್ನ ಕಾರ್ಯಕ್ರಮ ದೇಹವೇ ದೇವರ ಸೇವೆ ನನ್ನ ಕಾರ್ಯ ಅಂತ ಬಸವಣ್ಣ ಹೇಳ್ದ. ಇತ್ತಿದ್ದ ಬಸವಣ್ಣ ತತ್ವ ತಲೆ ವಿರುದ್ಧ ಇರ್ತಕ್ಕಂಥ ಕಾಲಮಾನ ಹೊಂಟದ ಈಗಾಗಲೇ. ಅದಕ್ಕೆ ಬಸವ ತತ್ವ ಬಸವ ಸಿದ್ಧಾಂತ ಏನು ಹನ್ನೆರಡು ಶತಕ ಬಸವಣ್ಣ ಮಹಾ ಕ್ರಾಂತಿಯನ್ನು ಮಾಡಿದಲ್ಲ, ಆ ಕ್ರಾಂತಿ ವಿರುದ್ಧವಾಗಿರುವಂತ ಕಾರ್ಯಕ್ರಮ ಈಗೆಲ್ಲ.
ಬಸವಣ್ಣ ಏನ್ ಹೇಳಿದ? ಎಲ್ಲರೂ ಒಂದ ಅಂದ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಒಂದು ಬಸವಣ್ಣ. ಈಗಲ್ಲ ನಾವು ಕುರುಬರು, ನಾವು ನಾಯಕರು, ನಾವು ಲಿಂಗಾಯತರು, ನಾವು ಅವ ಇವ ಇವ. ಜಾತಿ ಹೆಚ್ಚಾಗಿದೆ ಇವತ್ತು. ಜಾತಿ ಹೆಚ್ಚು ಮಾಡೋದು ರಾಜಕಾರಣ ಮಂದಿ. ರಾಜಕಾರಣಿ ಜಾತಿ ಹೆಚ್ಚು ಮಾಡ್ತಾರ. ಅದಕ್ಕೆ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ನಾವು ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ಬಾರ್ದು, ಜಾತಿ ಮಹತ್ವ ಇಟ್ಕೊಳ್ಬಾರ್ದು. ಅದಕ್ಕೆ ಅದು ತಿಂದು ಮಲ್ಲಯ್ಯ ಎಲ್ಲರೂ ಲೆಕ್ಕಕ್ಕೆ ಇರ್ತಕ್ಕಂಥವ. ದೇವ್ರು ಯಾವ ಜಾತಿವ? ದೇವ್ರ ಜಾತಿ ಐತೆ? ದೇವ್ರ ದೇವ್ರ ಯಾವ ಜಾತಿವ? ದೇವ್ರ ಜಾತಿ ಐತೆ? ದೇವ್ರ ಯಾವ ಜಾತಿವ? ಸೂರ್ಯ ಯಾವ ಜಾತಿವ? ಈ ಬೆಳಕು ಯಾವ ಜಾತಿ? ಈ ಭೂಮಿ ಯಾವ ಜಾತಿ? ನೀರ್ ಯಾವ ಜಾತಿ? ಎಲ್ಲ ನಾ ಮಾಡ್ಕೊಂಡೆ. ಒಂದೊಂದು ಗೋಡೆ ಕಟ್ಟಿಕೊಂಡು ಇವು ನಂಬುದು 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 ಮಾಡಿದ್ವಿ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ದಾನ ಪೂಜಲು. ಜಾತಿಗಿಂತ ನೀತಿ ಬಹಳ ಮುಖ್ಯ, ಧರ್ಮ ಬಹಳ ಮುಖ್ಯ. ಆ ಕೆಲಸ ಮಾಡಬೇಕು. ಇವತ್ತು ಹಂಸೇರಿ ಮನೆ ದೇವಸ್ಥಾನ ಮಾಡಿರಲ್ಲ, ಬಹಳ ಸಂತೋಷ, ಎಲ್ಲ ಆಯ್ತು, ಬಹಳ ಭಕ್ತರು. ಇವತ್ತೆಷ್ಟು ಮಂದಿ ಬಂದ್ರೆ ಇನ್ನು ನಾಳೆ ಬಂದಿದ್ರೆ ಎಲ್ಲ ಮತ್ತ ಗುಡಿ ಬಂದಿದ್ರೆ ಮತ್ತ ನೀವು ಮನೆ ಮನೆ ಅಲ್ಲೇ ಕುಂದ್ರಿ, ನೀವೆಲ್ಲ ಅಲ್ಲೇ ಕುಂದ್ರಪ್ಪ. ಹಂಸೇರಿ ಮಲ್ಲ ನಿಮ್ಮ ಮನೆ ನಿಮ್ ತಂದು ಕುಂದ್ರಿಸಿ ಅಲ್ಲೇ ಕುಂತ್ರಿ ಅಂತ ತಗೊಂಡು ಅಲ್ಲೇ ಕು ಮಾಡಿದ ದಿವಸ ಗುಡಿಗೆ ಬರ್ಬೇಕು. ನೀವು ಗುಡಿ ತಯಾರು ಮಾಡಿ ದೇವ್ರ ಸ್ಥಾಪನೆ ಮಾಡಿ ನಿಮ್ಮ ಮನೆ ಕುಂತ ಹಂಗ ದಿನ ಗುಡಿ ಬಂದ್ರ ಮಲ್ಲೇನ ಆಶೀರ್ವಾದ ನಿಮಗಾಗತ್ತೆ. ದಿನ ಹೋದ್ರ ಆಶೀರ್ವಾದ ಆಗುತ್ತೆ. ಇವತ್ತೊಂದು ದಿವಸ ಬಂದು ನಾಯಕ ಕಾರ್ಯದಲ್ಲಿ ಬರಲಿರುತ್ತೆ. ಅದಕ್ಕೆ ಹಂಗಾಗಬಾರ್ದು. ಇದು ಊರ್ ಹೊರ ಐತಿ, ಇಲ್ಲಿ ಯಾರು ಬರಂಗಿಲ್ಲ. ಇಸ್ಪಟ್ ಆಡಿದ್ರು ಮತ್ತೊಂದು ಮಾಡಿದ್ರು ಕಣ್ಣು ಹೋಗ್ತಾವ್ರೆ ಎಲ್ಲ. ಇಲ್ಲಿ ಬಂದು ಯಾರು ಅಕಸ್ಮಾತ್ ಅಂತ ಕೆಲಸ ಮಾಡಿದ್ರೆ ಕಣ್ಣು ಹೋಗ್ತಾವ್ರೆ ಕಣ್ಣ. ಇದು ಪಾವಿತ್ರ್ಯ ನೋಡ್ಬೇಕು ನಿಜವಾಗ್ಲು ಅಂತ ಕೆಲಸ ಮಾಡ್ಬೇಕು. ಒಳ್ಳೆ ಸಮಾರಂಭ, ಬಹಳ ಸಂತೋಷದಿಂದ. ಈ ಸೌಡಿ ಗ್ರಾಮ ಬಹಳ ಐತಿಹಾಸಿಕ ಸ್ಥಳ ಇದು. ಅಲ್ಲಿ ಹೇಳ್ಕೊತ ಟೈಮ್ ಬಹಳ. ಅದಕ್ಕೆ ನಮ್ ಜನಗಳಿಗೆ ಏನ್ ಬೇಕು? ಭಕ್ತಿ ಬೇಕು ಇವತ್ತ. ಭಕ್ತಿಯಿಂದ ಭಕ್ತಿ ಕಿನ್ನ ಕರೋತಿ, ಭಕ್ತಿಗಿಂತ ದೊಡ್ಡದು ಯಾರಿಲ್ಲ. ಅದಕ್ಕೆ ಭಕ್ತಿಯಿಂದ ಎಲ್ಲ ಶಕ್ತಿ ಬರ್ತದೆ. ಮತ್ತೆ ಭಕ್ತಿ ನಡ್ಕೊಂಡಾಗ ದೇವರು ಅಲ್ಲಿ ಎಲ್ಲಿ ಎಲ್ಲಿದೆ ದೇವರು? ನಮ್ಮ ಹತ್ರ ದೇವರು ಕಣ್ಣು ಬಿಟ್ಟು ದೇವರು ಮಣ್ಣು ಬಿಟ್ಟು ಮಡಿಕಿಲ್ಲ. ನಮ್ಮ ಹತ್ರ ದೇವರು ಏನ? ಅದಕ್ಕೆ ಅಲ್ಲಿ ವಾದ ಕಾಶಿ ಹೋದ ರಾಮೇಶ್ವರ ಅಲ್ಲಿ ಕಾಶಿ ಮತ್ತೆ ಅಲ್ಲಿ ಅಲ್ಲಿ ಎಲ್ಲಿ ಇಲ್ಲ ಇಲ್ಲ. ಅದಕ್ಕೆ ದೇವ್ರ ಸಂಪತ್ತು ಯಾಕೆ ಕೊಡ್ತಾನೆ ನಮ್ಗ? ಒಳ್ಳೆ ಕೆಲಸ ಮಾಡಪ್ಪ, ನಾಡಿಗೆ, ಸಮಾಜಕ್ಕ, ದೇಶಕ್ಕ, ಬಡವರಿಗೆ ಆ ಒಳ್ಳೆ ಕೆಲಸ. ದೇವ್ರ ಸಂಪತ್ತು ಕೊಟ್ಟು ನಮಗೆ ಅಂದ್ರೆ ನನಗೆ ನನ್ನ ಹೆಂಡತಿಗೆ, ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು, ಮಗನ ಮಕ್ಕಳು ನನಗೆ ಇಲ್ಲ ಅಂದ್ರೆ ದೇವರನ್ನು ನಮಗೆ ಅದಕ್ಕೆಲ್ಲ ದೇವ್ರ ಸಂಪತ್ತು ಕೊಟ್ಟು ಸದ್ಬುದ್ಧಿ ಬರ್ಬೇಕು, ಸದ್ ವಿಚಾರ ಬರ್ಬೇಕು, ಒಳ್ಳೆ ಕೆಲಸ ನಾವು ಮಾಡ್ಬೇಕು, ಕೊಡ್ಬೇಕಲ್ಲ ಎಲ್ಲ. ಒಬ್ಬ ಶ್ರೀಮಂತಿದ್ದ, ಬಹಳ ಶ್ರೀಮಂತ, ಊರ ದೊಡ್ಡ ಜಾತ್ರೆ ಕಾರ್ತಿಕ್ ಎಲ್ಲ ಹಾಕಿದ್ದು. ಒಂದ್ ವರ್ಷ ಒಂದ್ ರೂಪಾಯಿ ಬಡ್ಡಿ ಕೊಟ್ಟಿದ್ದಿಲ್ಲ. ಊರಿನ ಶ್ರೀಮಂತ ಒಂದ್ ವರ್ಷ ಕೊಟ್ಟಿದ್ದಿಲ್ಲ. ಅಂತವ ಮಕ್ಕಳು ಇದ್ದಿಲ್ಲ, ಬರೀ ಆ ಗೋವಿಂದ ಎರಡು ಗಂಡ ಅಂತ ಅಷ್ಟೇ. ಮಕ್ಕಳು ಇದ್ದಿಲ್ಲ ಅವನಿಗೆ, ಮಕ್ಕಳು ಇದ್ದಿಲ್ಲ ಅವನಿಗೆ. ಒಂದ್ ದಿವಸ ಎಲ್ಲ ಇಷ್ಟೆಲ್ಲ ಮಾಡಿ ನೋಡವ, ನಾವು ಕಾಶಿ ಇಬ್ರು ಕಾಶಿ ಬರ್ಬೇಕು, ಇಬ್ರು ಗಂಡ ಹೆಂಡತಿ. ಆದ್ರೆ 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 ಅಂತ ಅಂತೂ ಕಾಶಿ ಮುಟ್ಟಿದ್ರು ಹೋಗಿ. ಅಲ್ಲೇನ ಕಾಶಿಗೆ ಹೇಸಿ ಮುಟ್ಟಿದ್ರ ಅಲ್ಲಿ ಕಾಶಿ ಗಂಗಾ ಸ್ನಾನ ಮಾಡ್ಕೊತ ಹೋದ ಸರ್ಕಾರ. ಇಬ್ರು ಕೂಡ ಹೋದ್ರ ಅದನ್ನ ನಿಯಮ ಮಾಡಿದ್ರು, ಏನು ಒಂದ್ ರೂಪಾಯಿ ಕೊಟ್ಟು ಸ್ನಾನ ಮಾಡ್ಬೇಕಂತ. ಇವು ಕೊಟ್ಟ ಅಭ್ಯಾಸ ಇಲ್ಲಲ್ಲ, ಸಾವಿರ ರೂಪಾಯಿ ಅಂದ್ರೆ ಐದು ರೂಪಾಯಿ ಅಂದ್ರ ಸರ್ಕಾರ.
ಅದು ಹೊಳ್ಳಿ ಹೋಗಂದ್ರು. ಮನೆಗ ಅಲ್ಲಿ ಕಾಶಿ ಹೋದ, ಗಂಗಾ ಸ್ನಾನ ಮಾಡಲಿಲ್ಲ, ವಿಶ್ವನಾಥ ದರ್ಶನ ಮಾಡ್ಕೊಂಡಿದ್ದ, ಮತ್ತೆ ಹೊಳೆ ಬಂದ. ಕಾಶಿ ವಿಶ್ವನಾಥ ದೃಷ್ಟಿ ಅವನ ಬಿತ್ತು. ಅವ್ನು ಅಲ್ಲಿಂದ ಬಂದ ಇಲ್ಲಿ ತನಕ ಬಂದ ನೀವು ಪುಣ್ಯಾತ್ಮ ಹಂಗ ಮುಪ್ಪಾರು ಊರ್ನಾಗ ಬಂದ ಕಾಶಿ ವಿಶ್ವನಾಥ, ಏನಪ್ಪ ಮಾರಾಯ, ನನಗೆಲ್ಲ ಮೂರು ದಿವಸ ಆಗಿತ್ತಿ, ಊಟನೂ ಮಾಡಿ ನಾನು ಒಂದ್ ರೂಪಾಯಿ ಕೊಡಪ್ಪ ಮಾರಾಯ ಅಂದ. ಇಲ್ಲಪ್ಪ ಅಂದವ. ಕೊಟ್ಟ ಅಭ್ಯಾಸ ಇಲ್ಲ ಅವನಿಗೆ. ಮಕ್ಕಳು ಮನೆ ಇದ್ದವ್ರೆ ಕೊಟ್ಟು ಕೊಟ್ಟ ಅಭ್ಯಾಸ, ಮಕ್ಕಳಿದ್ದವ್ರು ಕೊಟ್ಟ ಅಭ್ಯಾಸ ಇರಂಗಿಲ್ಲ. ಕೊಟ್ಟ ಅಭ್ಯಾಸ ಮಕ್ಕಳು ಮಕ್ಕಳಿದ್ದವ್ರಿಗೆ ಅವ್ನು ಇಲ್ಲಪ್ಪ ಅಂದ. ಕೊಡಪ್ಪ ಮಗ ಮೂರು ಲಕ್ಷ ರೂಪಾಯಿ ನಾನೇ ಮಾಡಿ ಉಪವಾಸ ಇದ್ರಂದವ. ಇಲ್ಲ ಪಕ್ಕಕ್ಕೆ ಒಂದು ಇಡ್ಲಿ ಅಂಗಡಿ ಐತಪ್ಪ, ಒಂದ್ ರೂಪಾಯಿ ಇಡ್ಲಿ ಕೊಡು ಅಂತ ಹೇಳಪ್ಪ ಅಂದ. ಏ ಒಂದ್ ರೂಪಾಯಿ ಇಡ್ಲಿ ಕೊಡಪ್ಪ ಅಂತ ಹೇಳಿ ಅವ್ನು ಹೇಳಿದ. ಇವತ್ತಿಂದ ಬಂದ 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 ಅಂತ ಯಾವ ನೋಟು ಊರು ಬಂದು ಮುಟ್ಟಿದ. ಊರಿಗೆ ಬಂದು ಮನೆ ಸೇರೆ ಕುಡಿದ ಅಲ್ಲಯ್ಯ ಒಂದ್ ರೂಪಾಯಿ ಇಡ್ಲಿ ಕೊಡು ಅಂತ ಕೊಟ್ಟೆ, ಆಗ ಬಂದ ತಾವು ಒಂದು ರೂಪಾಯಿ ಇಡ್ಲಿ ತಾವು ರೂಪಾಯಿ ತಾ ಅಂದವ. ವಿಶ್ವನಾಥ ಅದೇನೆ ಬಂದ ಕೇಳಿದ, ಈ ಊರಂತ ಯಾರು ಏನು ಅಂದವ ಕೃಪಣ ಸಾವುಕಾರ. ಇಲ್ಲಪ್ಪ ನೀನು ಹೇಳೋದು ಬಂದೆ ಅಂದ. ಹೋಗಿ ಮುಂಜಾನೆ ಬಾ ಹೋಗಂದ. ಮುಂಜಾನೆ ಬಂದ, ಸಂಜೆಗೆ ಬಂದ, ಮುಂಜಾನೆ ಬಂದ, ಬೀಗರು ಬಂದಾರಂದ. ಒಂದ್ ಕೊಡಪ್ಪ ದೇವರು ಸಪ್ತ ಮಾಡಿದ್ದವ ಏನು, ಇವನ್ ಕೈ ಒಂದು ರೂಪಾಯಿ ತಗೊಂಡು ಹೋದ್ರೆ ನಾ ದೇವರಲ್ಲಿ ಸಪ್ತ ಮಾಡ್ಯಾನ. ಇವಾಗ ಕೃಪಣ ಸಾವುಕಾರ ನಾನ್ ಕೊಟ್ಟು ಜಾತಿ ಮಗನ ದೇವ್ರ ಸಪ್ತ ಮಾಡ್ಯಾನ. ಇಬ್ಬರಿಗೆ ಜಿಡ್ಡು ಬೀಳ್ತಿದ್ವಿ. ಮುಂಜಾನೆ ಬಾ ಸಂಜೆಗೆ ಬಾ, ಮುಂಜಾನೆ ಬಾ ಸಂಜೆ ಒಂದ್ ತಿಂಗಳು ಅಡ್ಡಾಡ್ಸಿದ ಅವನು ಕಾಶಿ ವಿಶ್ವನಾಥನ್ ಭಕ್ತರ ಮಗನ ಇಬ್ಬರು ಆಚೆ ಕುಡ್ಸಾಗೈತಿ ಇಬ್ಬರನ್ನು. ಏನ್ ಅಲ್ಲ, ಒಂದ್ ತಿಂಗಳು ಆಯ್ತು ನಮ್ಗೆ ಎಷ್ಟು ಬಂದ ಐನಾರಿವ, ಒಂದ್ ತಿಂಗಳು ಆಯ್ತು ಮುಂಜಾನೆ ಬಾ ಸಂಜೆಗೆ ಬಂದಾಕ ಬಂದ ಐನಾರು ನಾಚಿಗೆಲ್ಲಪ್ಪ ಅಂದವ. ಮತ್ತೆ ಬಂದ ಏನ್ ಉಪಾಯ ಮಾಡು ಬಂದಾಗ ಉಪಾಯ ಮಾಡು ಹೆಂಡತಿಗೆ ಹೇಳಿದವ. ನೀವು ಮಾಡಿದ್ರು ಲಘು ಮಾಡ ನೀವು ಬರ್ತಾನೆ ಸತ್ಯ ಅಂದವ. ಅದ್ರ ಕೆಲಸ ಮಾಡಿ ಆ ಕಂಡುಕೊಂಡು ಸತ್ತಾಗ ಮಕ್ಕಳು ಬಿದ್ದು ಬಿಡ್ರಿ, ನಾ ಯಮಾನಿக்கு ಹೊಳೆ ಹೋಗ್ತಾನ ಅಂದ್ರು. ಅವ್ರು ಬಂದ ಬಿಟ್ಟ, ಇವ ಸತ್ತಾಗ ಬಿಟ್ಟ ಬಿಟ್ಟ. ಆಯ್ತು, ಮೊದ್ಲೇ ಊರ್ ಬಂದಿದ್ಲ, ಚಾಲು ಮಾಡಿಲ್ಲ, ಚಾಲು ಮಾಡಿದ್ರು ಸತ್ತ ನಂಗೆ ಬಿದ್ದ. ಏನಾಯ್ತು ಹೇಳ್ದವ ಕಾಶಿ ವಿಶ್ವನಾಥ್, ಏನಪ್ಪ ಏನಾರಪ್ಪ ನಮ್ಗೇನು ಹೇಳಿಲ್ಲ, ನಿಮ್ಗೊಂದು ರೂಪಾಯಿ ದಕ್ಷಿಣ ಕೊಡಿಲ್ಲ, ಹಂಗ ಹೋಗಿ ಅಳಾಕ್ ಹಚ್ಬಿಡ್ಲ ಹಂಗಾರಕ್ಕೆ. ಹೌದಾ ಅಂದ. ಮತ್ ನಮ್ಮೆಲ್ಲ ಕಂಪನಿ ಬಂತಿತ್ತು, ಎಲ್ಲ ಕಂಪನಿ ಬಂದ ನೋಡಿದ ನಮ್ ಜನ ಬಿದ್ದ ಹೀಗಾರ ಹಿಡಿದ್ ಬಿದ್ದ, ಹೀಗಾರ ಹಿಡಿದ್ ಬಿದ್ದ, ಬಿದ್ದು ಕಡೆಗೆ ನೋಡಿದ ಉಸಿರು ಗಟ್ಟಿದ್ರ ಒಬ್ಬ ತಂದು ನಾ ಮೊಸರು ಬಿದ್ದ ಒಂದು ಮೂಗಿ ಅಲ್ಲಿ ಇದಾವ ಉಸಿರು ಐತಲ್ಲ, ಉಸಿರು ಗಟ್ಟಿ ಹಿಡಿದ್ಬಿಟ್ರು. ಉಸಿರು ಬಿಟ್ಟು ಒಂದು ರೂಪಾಯಿ ಕೊಡ್ಬೇಕಲ್ಲ ಅಲ್ಲಿ ಗಟ್ಟಿ ಹೋಗೈತಪ್ಪ ಅಂದ್ರು. ಮತ್ತೆ ಜಾಗ ಮಾಡಿದ್ರೆ ಬೋಟು ಕುಂದ್ರೆ ಕುಂತ್ಬಿಟ್ಟ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಕುಂದ್ರಸ್ಯಾರ, ಮೊದಲು ಸುಮ್ಮನೆ ಹತ್ತು ಗಂಟೆ ಇಷ್ಟು ಕುಂತ ಮಗ ಅವ್ರಿಗಾಗ್ಲಿಲ್ಲ ಉಸಿರಾಗ್ಲಿಲ್ಲ, ಉಸಿರು ಒಂದು ರೂಪಾಯಿ ಲಕ್ಷ ಕೊಡು, ಒಂದು ರೂಪಾಯಿ ಕೊಡ್ಬೇಕಲ್ಲ, ಒಂದು ರೂಪಾಯಿನ ಕುಂತೆಲ್ಲ ಮಾಡಿದ್ರು. ಏನ್ ಮೊದಲು ಸತ್ತ ಏನ್ ಎಲ್ಲ ಅವ್ರು ಬಂದ್ ಬಂದಾರ, ಹಾ ಹಾ ಬಂದಾರ. ವಿಶ್ವನಾಥನ್ ಬಿಟ್ಟು ಸುಮ್ಮ ಸತ್ತು ಹೋಗಂತ ಬಂದ ಕಿವಿಯಾಗ ಹೇಳಿದವ, ಸುಮ್ಮ ಸತ್ತ ಬಿಟ್ಟು ಕುಂತ ಮಗ ಇವ ಅಲ್ಲಯ್ಯ ಒಂದ್ ರೂಪಾಯಿ ಕೊಟ್ಟು ನಾ ಹುಟ್ಟಿ ಬಂದೇವ. ಹ್ಮ್ ಹ್ಮ್ ಒಂದ್ ಅಲ್ಲೇ ಕುಂತ್ಕೊಂಡು ಮಗ ಮತ್ತೆ ಬಂದ ಎತ್ತು ಹಾಕಿದ್ರು, ಹ್ಞೂ ಅಂದ್ರು. ಮತ್ತೆ ಬಂದು ಹೇಳಿದ, ಹೊತ್ತು ಬೇಡ, ಒಂದು ರೂಪಾಯಿ ಹೊಕ್ಕಿನಿ ಅಂದ. ಹ್ಮ್ ಹ್ಮ್ ಒಂದ್ ಮಳೆ ಹತ್ತ ಕೂತ್ ಮಗ ಎತ್ತಿದ್ರು, ಸಮರ್ಥ ಇಟ್ಟು ತಗೊಂಡು ಹಾದ್ರು, ಸಂಸ್ಕಾರ ಮಾಡಿದ್ರು, ಒಳಗಿಟ್ಟು ಕುಣಿಯಾಗ ಅವನ್ನ, ಕುಣಿಯಾಗಿಟ್ಟು ಒಳಗ ಅವನ್ನ. ಮತ್ತೊಂದು ತಕೊಂಡು ಬಂದು ಕಾಶಿ ವಿಶ್ವನಾಥ ಸುಮ್ ಸತ್ತು ಹೋತು. ಕುಣಿಯಾಗ ಒಳಗೆ ಹೇಳಿದವ ಕಾಶಿ ವಿಶ್ವನಾಥ ಹೇಳಿದವ, ಅಲ್ಲಯ್ಯ ಹೋಗಿ ರೂಪಾಯಿ ಹೊಕ್ಕ ಸುಮ್ಮನೆ ಅಂದ. ಹ್ಮ್ ಹ್ಮ್ ಅಂದ. ಅಲ್ಲಿ ಕುಣಿಯಾಗ ಎತ್ತಿನ ಬಾ ಬಾ ಮಾತು ಬಂದು ನಾ ಬಂದು ನಾಲ್ಕು ವರ್ಷ ಮಣ್ಣು ಹಾಕಿದ, ಹೋಗಿ ಒಂದು ಎಲ್ಲ ಜೀವನ ಹುಡುಕ್ಬಿಟ್ರು ಅವನ್ನ. ಆವಾಗ ಅವನು ಕರೆದು ಸತ್ತಲ್ಲೋ ನನಗಂದ ಅಂತ ಹೇಳ್ಕತ್ತಿಲ್ಲ ಕೈಗೆ. ಜಗತ್ತು ಹೊನ್ನಿಗಾಗಿ ಸತ್ತವರು ಅನಂತ ಕೋಟಿ, ಹೆಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಮಣ್ಣಿಗಾಗಿ ಸತ್ತವರು ಶಿವನ ನಿನಗಾಗಿ ಸತ್ತವರು ಒಬ್ಬರನ್ನ ಕಾಣಿ ಅಂತ ನಮ್ಮ ಅಂಬಿಗರ ಚೌಡಯ್ಯ ಈಗ ಸತ್ತವರು ಜಗತ್ತು. ಅದಕ್ಕೆ ಮಲ್ಲಯ್ಯ ಕೆಲಸಕ್ಕೆ ಬಾಳ ಮಂದಿ ಕೊಡ್ತೀವಿ ನೀವೆಲ್ಲ, ಬಾಳ ಮಂದಿ ಕೆಲಸ ಕೊಡ್ತೀವಿ. ಮಲ್ಲಯ್ಯ ಮಮತಾತ ಮಹಿಮಾನ್ವಿತ ಏನ್ ಬಗಾಯಿ ಅಕ್ಕ ಮಾದೇವಿ ಎಂಥ ತಾಯಿ ಮಹಾಜ್ಞಾನಿ. ಹೆಣ್ಮಕ್ಳು ಜೀವ ಸತಿ ನೀವೆಲ್ಲ ಲಿಂಗಾಯತ್ ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳು ಹೇಳ್ತೀನಿ, ನಿಮ್ ಧರ್ಮ ಹೆಂಗ ನಡ್ಕೊಡ್ರಿ, ಲಿಂಗಾಯತ್ ಲಿಂಗಾಯತ್ ಲಿಂಗ ಪೂಜೆ ಮಾಡ್ರಿ ನೀವೆಲ್ಲ. ಲಿಂಗಾಯತ್ ಲಿಂಗ ಕಟ್ಟಿದ್ರೆ ನೀವು ಮನುಷ್ಯರ, ನೀವು ಮುಸ್ಲಿಂ ನಮಾಜ್ ಮಾಡ್ರಿ, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡ್ರಿ, ನೀವೆಲ್ಲ ನಿಮ್ ಜಾತಿ ಹಂಗ ಮಾಡ್ಕೊಂತ ಹೋಗ್ರಿ. ಲಿಂಗಾಯತ್ ಲಿಂಗ ಕಟ್ಟಿದ್ರೆ ನೀವು ಹುಟ್ಟಿ ನಿಮ್ಮ ಪಾಪ ಮಾಡ್ತೀರಿ ನೀವೆಲ್ಲ. ಅದಕ್ಕೆ ನಮ್ ದೇವ್ರ ಮತ್ತೆ ಲಿಂಗಾಯತರ ವಿಶೇಷ ಏನಂತಂದ್ರೆ, ನಮ್ಮ ದೇವ್ರು ನಮ್ಮ ಹಿಂದೆ ಇರ್ತಾರ. ಮನೆ ಹೋಗು ಊರು ಹೋಗು ಹೊರಗೆ ಹೋಗಿ ಎಲ್ಲರೂ ಹೋಗಿ ನೀನು, ನಮ್ ದೇವ್ರು ನಮ್ಮ ಹಿಂದೆ ಇರ್ತಾರೆ ಯಾವಾಗಲೂ. ಅದಕ್ಕೆ ಎಲ್ಲಿ ಹೋಗಿ ನಮ್ ದೇವ್ರು ನಮ್ ಕಾಪಾಡ್ತಾನ, ನಮ್ಮ ಲಿಂಗಯ್ಯ ನಮ್ಮ ಹಿಂದೆ ಇರ್ತಾನ. ಆಕ್ಸಿಡೆಂಟ್ ಹಾಕಿಂತ ಆಕ್ಸಿಡೆಂಟ್ ಕಾಪಾಡ್ತಾನ ನಮ್ಮ ಲಿಂಗಯ್ಯ, ಆಗುತ್ತೆ ಕಾಪಾಡ್ತಾನ, ಅನಾಹುತ ಕಾಪಾಡ್ತಾನ. ಅದಕ್ಕೆ ಲಿಂಗಾಯತ್ ಲಿಂಗ ಕಟ್ ಲಿಂಗನ ಬರೀ ಅದನ್ನ ಮಾಡಿದ್ರೆ ಇದು ಮಾಡಿದ್ರೆ ಲಿಂಗಾಯತ್ ಲಿಂಗ ಕಟ್ ಲಿಂಗ ಪೂಜೆ ಮಾಡಿ ನೀವೆಲ್ಲ ಒಂದೆಲ್ಲ ಬರುವ ಆಪತ್ತು ವಿಪತ್ತು ದೂರ ಆಗ್ತಾವ. ಅದಕ್ಕೆ ಅಂತ ದೃಷ್ಟಿಯಿಂದ ಅಕ್ಕ ಮಾದೇವಿ ಹನ್ನೆರಡು ಶತಮಾನದ ಮಹಾಜ್ಞಾನಿ ಅಕ್ಕ ಮಾದೇವಿ ನಿತ್ಯ ನಿತ್ಯ ಪೂಜೆ ಮಾಡಿ ಅಕ್ಕ ಚಿಗವ ಚಿಗವ ತಂಗಿ ಬರೀ ಶಿವಾನ್ ಬರೀತಿದ್ದ ಅಕ್ಕ ಮಾದೇವಿ. ನೀವ್ಯಾರು ಹಂಗ ಮಾಡಿ ಊರಾಗ ಈ ಊರಾಗ ಒಂಥರ ಸಂಸ್ಕಾರ ಭಾಳ ಕಮ್ಮಿ. ಊರಾಗ ಓದಾದ್ರು ಬಹುಕಾಲ ಐತಿ, ಆದ್ರೆ ಸಂಸ್ಕಾರ ಭಾಳ ಕಮ್ಮಿ. ಎಷ್ಟು ಮಂದಿ ಲಿಂಗಾಯತ ಲಿಂಗ ಕಟ್ಟಿದ್ನೇವಲ್ಲ, ಎಷ್ಟು ಮಂದಿ ಲಿಂಗ ಕಟ್ಟಿದ್ನೇವಲ್ಲ, ಅದು ಬೆಲೆನಿಲ್ಲ. ಅದಕ್ಕೆ ಲಿಂಗಾಯತ ಲಿಂಗಾಯತ ಹೆಸರು ಲಿಂಗಾಯತ ಆಗ್ಬೇಡ್ರಿ, ಕೊಳ್ಳ ಲಿಂಗಾಯತ ಲಿಂಗಾಯತ ಆಗ್ಬೇಡ್ರಿ. ಹೊರತು ಮನೆ ಗುಡ್ಡಕ್ಕೆ ಹಾಕಿದ ಜಗಳ ನಿಂತ ಅವ್ರು ಲಿಂಗಾಯತ ಅಲ್ಲ ಅಲ್ಲ ಅವರು ಯಾರು ಕೊಲ್ಲ ಲಿಂಗ ಹಾಕಿಂತೀರಿ ನೀವ ಲಿಂಗಾಯತರು. ಅವರು ಏನಂತೀರಿ ನೀವು? ಏನಂತೀರಿ? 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 ನಾ ಇಷ್ಟ ಸುಮ್ಮನೆ ಕೂಡ್ತ ಅಂತ. ಅದಕ್ಕೆ ನೋಡುವ, ಇಷ್ಟು ಮಂದಿ ಕೂಡಿದೀವಲ್ಲ, ನಾನು ಬಟ್ ಮಾಡಿ ತೋರ್ಸಾಗಿಲ್ಲ. ಇಷ್ಟು ಮಂದಿ ಲಿಂಗಾಯತ ಲಿಂಗ ಹಾಕ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡ್ರಿ, ಎಲ್ಲ ಮಾಡಿದ್ರೆ ನಮ್ಮ ಕಾಲ ಇಟ್ಟು ಬಿಟ್ಟು ಎಲ್ಲ ಬರ್ತದೆ. ಮೊನ್ನೆ ಒಂದ್ಸಲ ಲಕ್ಷ ತೀರಾ ನೋಡಿದ್ವಲ್ಲ ಶಿವಮೊಗ್ಗದವರು, ಅವ್ರು ಒಂಬತ್ತು ಮಂದಿ ಏನೋ ಕಾರ್ಯ, ಒಂಬತ್ತು ಮಂದಿ ಒಂದೇ ಮನೆಯವರು, ಒಂದೇ ಮನೆ ಒಂಬತ್ತು ಮಂದಿ ಟೂರ್ ಹೋದ, ಅಲ್ಲಿ ಹೋದ ಇಲ್ಲಿ ಹೋದ ಅಲ್ಲಿ ಅಲ್ಲಿ ಅನ್ಕೊಂಡು ಮೈಸೂರು ಅಂತ ಆಕ್ಸಿಡೆಂಟ್ ಆತದು. ಒಬ್ಬರು ಅಲ್ಲಿ ಒಂಬತ್ತು ಮಂದಿ ಲಿಂಗಾಯತರ, ಒಬ್ಬರು ಕೊಳಗ ನೀಗಿತ್ತದು, ಇನ್ನು ಎಂಟು ಮಂದಿ ಕೊಳಗ ಇದ್ದೇ ಇಲ್ಲ. ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದ್ಮೇಲೆ ಅದ್ರ ಇದ್ದಂತ ಎಂಟು ಮಂದಿ ಗಿಜಿಗಿಜ ಹೋದ್ರು. ಯಾವ ಕೊಳ ಲಿಂಗಿತ್ತು ಒಬ್ಬರು ಹೋಗ್ಕೊಂಡ ಹೋದ ಸತ್ತು ಹೋಗ್ಬಿಟ್ಟು.
ಅದಕ್ಕೆ ಲಿಂಗನ ಶಕ್ತಿ, ಲಿಂಗ ನಮ್ಮ ಉಳಿಸ್ತಾನ, ನಮ್ ದೇವ್ರು ನಮ್ಮ ಹತ್ರ ಇರ್ತಾನ. ಅದನ್ನ ನೀವೆಲ್ಲ ಲಿಂಗ ಕಟ್ಟಿ ಮುಂದೆ ಆಪತ್ತಿ ಪತ್ತು ದೂರ ಆಗ್ತಾವು, ಎಲ್ಲ ಸಂಪತ್ತು ಬರ್ತದ. ನೀವೇನ್ ಕೇಳಿ ಇಷ್ಟ ಲಿಂಗ ಅಂತ ಅದಕ್ಕ ಇಷ್ಟ ಲಿಂಗ ಅಂದ್ರೆ ನಿಷ್ಠೆಯಿಂದ ಪೂಜೆ ಮಾಡಿ ಏನ್ ಇಷ್ಟ ಕೊಡೋ ಶಕ್ತಿ ಲಿಂಗ ಆಗೈತಿ. ಆ ಕೆಲಸ ನೀವು ಮಾಡ್ಬೇಕು. ಇಲ್ಲ ಅವಾಗ ಹೆಸರು ಲಿಂಗ ಐತಲ್ಲ, ಮೂರು ಆಪತ್ತು ಬತ್ತು ಬತ್ತೆ, ಬರೀ ಜ್ವರ ಬಂದ ಸಾಯ್ತಾರ, ಯಾರಿಗೆ ಹೋಗಿ ಸಾಯ್ತಾರೆ, ಏನಾಗೈತಿ. ಹೊಲ ಲಿಂಗ ಕಟ್ಲಿ ನಿಮ್ಗೆ ಆಯುಷ್ ಹೆಚ್ಚಾಗುತ್ತ, ಆರೋಗ್ಯ ಹೆಚ್ಚಾಗುತ್ತ, ಆಪತ್ತು ಹೆಚ್ಚ ಆಗೋದು ಎಲ್ಲ ದೂರ ಆಗಿ ಎಲ್ಲ ಸಂಪತ್ತು ಬರ್ತದ. ಅದಕ್ಕೆ ಲಿಂಗ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿ ನೀವೆಲ್ಲ. ಅದಕ್ಕೆ ಅಂತ ದೃಷ್ಟಿ ನೀವು ವಿಶೇಷವಾದ ಕಾರ್ಯಕ್ರಮ ಮಾಡಿದ್ವಿ. ಯಾರು ನಂಬ್ತೀರಿ ಅಲ್ಲಿ ದೇವ್ರಿರ್ತಾನೆ, ಯಾರು ನಂಬಿದಿಲ್ಲ ಅಲ್ಲಿ ದೇವರಿಲ್ಲ. ಒಬ್ಬ ಕೆಳಮನೆ ಹನುಮ ಹನುಮಪ್ಪ ಊರಿಗೆ ಹೋದ್ಲು, ಆಕೆ ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿತ್ತಾಗಲೇ ಮಕ್ಕಳಾಗಿದ್ದಿಲ್ಲ ಆಕೆಗೆ. ಹೋದ ಯಪ್ಪ ಹನುಮಪ್ಪ, ನನ್ನ ಮದುವೆಯಾಗಿ ಇಪ್ಪತ್ತು ವರ್ಷ ಆಗೈತಿ, ನೀನು ನನ್ಗೊಂದು ಗಂಟು ಕೊಡ್ತಂದ್ರೆ ನಿನ್ನ ಕಾರು ವೀಸಿ ಕಣ್ಬಟ್ಟು ಕೊಡ್ಸ್ತೇನೆ. ಏನ್ ದೊಡ್ಡ ಕೊಡ್ತಿದ್ದ ಆಕೆ ಕಣ್ಬಟ್ಟು ಕಾರು ವೀಸಿ ಕೊಡ್ತಂದ್ರೆ ಹನುಮಪ್ಪ ಪಾಪ ಪಾಪ ಹನುಮಪ್ಪ ಕಂತ ತದಾಸ್ತ ಆಶೀರ್ವಾದ ಮಾಡಿ ಹನುಮಪ್ಪ. ಆ ವರ್ಷ ಗಂಟು ಹರಿದ್ಬಿಟ್ಲಕ್ಕೆ ಹರಿದು ಹರಿದ್ಲಕ್ಕೆ ಅದು ಆರು ತಿಂಗಳು ಆತು, ವರ್ಷ ಎರಡು ವರ್ಷ, ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ವರ್ಷ ಅದು ಆ ಕಣ್ಬಟ್ಟು ಕಾರು ಬೀಸಿ ಕೊಡ್ಸೇ ಇಲ್ಲ. ಅವಾಗ ಹನುಮಪ್ಪ ಅಯ್ಯಪ್ಪ ಅಂದ, ಯಪ್ಪ ಅಂದ ಹನುಮಪ್ಪ. ಮತ್ತೊಂದು ದಿವಸ ಈಕೆ ಮಾರಿ ನೋಡುವಂತ ಹುಡುಗಿ ಹೋಗ್ಬಿಟ್ಟು ಹನುಮಪ್ಪ ಈ ಕಡೆ. ಹನುಮಪ್ಪ ಸತ್ತೈತಿಲ್ಲ, ನಮ್ಗೆ ಜ್ಞಾಪ ಐತೆ, ಹೀಗೈತಿಲ್ಲ ಹನುಮಪ್ಪ, ಹೀಗೆ ಸತ್ತೈತಿಲ್ಲ. ಊರ ಚಿಂತೆ ಬಿತ್ತಲ್ಲ, ಗೌರಿಗೆ ಎಲ್ಲ ಚಿಂತೆ ಬಿತ್ತು, ಹನುಮಪ್ಪ ಸತ್ತೈತಿ, ಹನುಮಪ್ಪ ಸತ್ತೈತಿ ಅಂತ. ಏನು ಮಾಡ್ಬೇಕಾಗ ಇನ್ನು ಊರಾಗಿದ್ದೆಲ್ಲ ಮುತ್ತೈದ್ರು ಬಂದು ಆಕೆಗೆ ಅವನ ಕಸ ಬಿಟ್ರೆ ಸಾಕ್ತದ ನೆಟ್ಟಗಾಗತ್ತೆ ಅಂತ ಕೊಂಡೆ ಜಂಗ ಹಚ್ಚಿಬಿಟ್ರು. ಊರಾಗಿದ್ದೆಲ್ಲ ಮುತ್ತೈದ್ರು ಬಂದು ಸ್ನಾನ ಮಾಡಿ ಮಡಿ ಬಿಟ್ಟು ಬಂದು ಬಂದು ಎಲ್ಲರೂ ಕಸ ಬೆಳಗಿದ್ರು. ಊರು ಮಂದಿ ಆಯ್ತು, ಸ್ವಚ್ಛ ಸ್ವಚ್ಛ ನೆಟ್ಟಗಾಗಲಿ ಹನುಮಪ್ಪ ಮಾಡಿ ಹೀಗೆ ಇತ್ತು, ಈಗ ಇಷ್ಟ ಹೀಗೆ ಇತ್ತು. ಅವಾಗ ಏನು ಚಿಂತೆ ಆಯ್ತು, ಆಕೆ ಬೇಕು ಬಂದ ಆಕೆ ಊರು ಅದು ಬಂದು ಬಾರಿ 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 ಬಂದಕ್ಕೆ ಹೆಣ್ಮಗಳು ಹನುಮಪ್ಪ ಅಂದ್ರು. ಹನುಮಪ್ಪ ನಂದು ಬಿಟ್ಟ. ಯಾಕೆ ಬಂದ ಏ ಹನುಮಪ್ಪ ಗೊತ್ತೈತಿಲ್ಲ ಈಗ ಹರಕೆ ಹನ್ನೆರಡು ವರ್ಷ, ಹನ್ನೆರಡು ವರ್ಷದ ಹರಕೆ ಹನ್ನೆರಡು ವರ್ಷ ನಮ್ಮ ಈಗಿನ ಹತ್ತು ವರ್ಷ ಹರಕೆ ಬಂದ್ಬಿಟ್ಟು ಹೊಳೆ ಬಿಟ್ಟ ಹನುಮಪ್ಪ. ಎಂತ ಕಾಲ ಬಂತಪ್ಪ ದಿಕ್ಕ ತೀರಂಗಾಗೈತೆ, ಇಂಥ ಕಾಲ ದೇವರನ್ನು ಸುತ್ತ ಬಂದು ಹುಟ್ಟದೀಗ. ಅದಕ್ಕೆ ಹೊನ್ನಿಗಾಗಿ ಸತ್ತವರು ಅನ್ನು ತಗೋಟಿ, ಮಣ್ಣಿಗಾಗಿ ಹೆಂಗೆ ಶಿವನೇ ದೇವರೇ ನಿನಗಾಗಿ ಸತ್ತು ಒಬ್ಬರಿಗಾಗಿ ಅಂತ ಹೇಳಿದ ಹಂಗ ದೇವರಿಗೆ ಸಮಾಜಕ್ಕೆ ನಾಡಿಗೆ ದೇಶಕ್ಕೆ ನಾವೇನಪ್ಪ ಸಮಾಜ ಸೇವೆ ಮಾಡಿದ್ರೆ ದೇವ್ರ ಕೃಪಾ ನಮ್ಗೆ ಆಗುತ್ತೆ, ಮಾಡಿದ್ರೆ ನಮ್ಗೆ ಕೃಪಾ ಆಗುದಿಲ್ಲ. ಎಲ್ಲಾ ಸಂಪತ್ತು ಬರ್ತದೆ. ಹೊನಕೇರಿ ಮಲ್ಲಯ್ಯ ಸ್ಥಾಪನೆ ಮಾಡಿದ್ ನೀವೆಲ್ಲ, ಹೊನಕೇರಿ ಮಲ್ಲಯ್ಯ ಬಾಳ ಪವಾಡ ಪುರುಷ ಹೊನಕೇರಿ ಮಲ್ಲಯ್ಯ, ಬಾಳ ಅವ್ನ ಭಕ್ತರು ಬಾಳ ಎಲ್ಲ ನಿಮ್ಗ ನಾವು ಹೊನಕೇರಿ ಮಲ್ಲಯ್ಯ ಮಂದಿಯವರು ಅಂತ ಎಷ್ಟು ಮಂದಿ ಎಲ್ಲ ಕಡೆ ಬಾ ನೋಡ್ತೀನಿ. ನಾನು ನೂರಾರು ಹೋಗಿನಿ, ಎಲ್ಲ ಕಡೆ ಹೊನಕೇರಿ ಮಲ್ಲಯ್ಯ ಭಕ್ತರು ಅದಾರಲ್ಲ, ಎಲ್ಲ ಕಡೆ ಅವರೆಲ್ಲ. ಅದು ಎಲ್ಲಿಂದ ಹೆಂಗ್ ಕಂಡರು ಏನು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಯಾರು ನಂಬಿ ಬರ್ತೀರಿ ಹೊನಕೇರಿ ಮಲ್ಲಯ್ಯನ, ನಿಮ್ಮ ಕೆರೆ ನಿಮ್ಮ ಮನೆ ಹೊನ್ನಾಗಿ ಮಾಡ್ತಾ ಹೊನ್ನಾಗಿ ಮಾಡ್ತಾ ಹೊನಕೇರಿ ಮಲ್ಲಯ್ಯ. ಅದಕ್ಕೆ ನೀವೆಲ್ಲ ಭಕ್ತಿ ನಡ್ಕೊಡ್ರಿ, ನಿಮ್ಗೆ ಒಳ್ಳೇದಾಗ್ತದೆ. ಸ್ವಾಮಿ.
ಕೊಟ್ಟಾನ. ಅದಕ್ಕೆ ನಾವು ಬರುನೆತ್ತರು ಬರಿದೆ ಕರೆವರು ನಂಬನರಿಯರಿ ಲೋಕದ ಮನುಜರು, ನಂಬನರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆ ನೋಡೆವೋ ಎನ್ನನೆ ಶಿವನು. ನಾವು ಬರುನೆತ್ತರು ಬರಿದೆ ಕರೆವರು ನಂಬದೆನೆತ್ತರೆ ಬರಿದೆ ಕರೆವರ. ಹಾಡು ಲಕ್ಷ್ಮಣ. ಆ ನಂಬರು ನೆತ್ತರು ಬರಿದೆ ಕರೆವರು ನಂಬದರಿಯರಿ ಲೋಕದ ಮನುಜರು, ನಂಬರರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆ ನೋಡೆವೋ ಎನ್ನನೆ ಶಿವನು. ನಂಬರು ನೆತ್ತರು. ಹಾಡು ಹಾಡು ಹಾಡು. ಬದನೆತ್ತರೆ ಬರಿದ ಕರೆವರ ಕೊಡಗಟ್ಟಿ ಕೂಡಲ ಕೂಡಲ ಸಂಗಮ ದೇವ. ನಂಬರು ನೆತ್ತರು, ನಂಬರು ನೆತ್ತರು, ನಂಬರು ನೆತ್ತರು ಬರೀದೆ. ಧನ್ಯ ಬಂದ್ರೆ ದೇವ್ರ ಮಾಡ್ಲಿಕ್ಕ ತೂಕದ ಭಕ್ತರಿಗೆ ಬರಲ್ಲ ಸಾಕು. ನಮ್ಮ ಈಗ ಆಗ್ಬೇಕು. ಬಾಳು ಬಾಳ ಬಂಗಾರ ಆಗ್ಬೇಕು. ಹೊನ್ನಕೆರೆ ಹೊನ್ನಕೆರೆ ಬಂಗಾರ, ಯಾರು ಬಂಗಾರದಿಂದ ಬಂಗಾರ ಕುದುತ್ತ ದೇವರು ಹೊನ್ನಕೆರೆ ಮಲ್ಲಯ್ಯ. ಅರ್ಥ ಮಾಡೀವಿ ಶ್ರೀಶೈಲ ಮಲ್ಲಯ್ಯ ನೆನ್ಕೊಂಡು ಎಲ್ಲ ಎಲ್ಲ ಸಂಪತ್ತು ಪಡ್ಕೊಂಡ್ರಿ. ಆಕಿ ಪ್ರತ್ಯಕ್ಷ ಮಾಡಿಕೊಂಡ್ರು. ಮಲ್ಲಯ್ಯ ಎಂಥ ಶಕ್ತಿ ಸಾಕ್ಷಾತ್ ಶಿವನ ಸಿದ್ದರಾಮೇಶ್ವರ ಮಲ್ಲಯ್ಯ ನೆನ್ಕೊಂಡ, ಅಕ್ಕ ಮನೆ ಮಲ್ಲಯ್ಯ ನೆನ್ಕೊಂಡು ಎಂಥ ಶಕ್ತಿ ಕೊಟ್ಟಿದ್ದೇವೆ. ಅದಕ್ಕೆ ನೀವೆಲ್ಲ ಹಾಗೆ ನಡ್ಕೊಳ್ರಿ, ಮಾಡ್ರಿ, ಒಳ್ಳೇದಲ್ಲಿ. ನಮಗೆ ಬಹಳ ಐತಿ ಈಗಾಗಲೇ. ಅದಕ್ಕೆ ಇನ್ನು ಮಾತಾಡುವ ನಮ್ಮ ಪ್ರೊಫೆಸರ್ ಬರ್ತಾರೆ ಮಾತಾಡುವ. ಅವ್ರಿಗೆ ಟೈಮ್ ಮಾಡ್ಬೇಕು. ಅವ್ರಿಗೆ ಕನಿಷ್ಠ ಒಂದು ತಾಸು ಬೇಕಾ? ಒಂದ್ ತಾಸು ಬೇಕಾ? ನಾನು ಒಂದು ಎರಡು ತಾಸು ಮಾತಾಡ್ತಿದ್ದೆ. ನಂಗೆ ಇನ್ನೂ ಎರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು ಬೇರೆ ಕಡೆಗೆ. ನಾ ಮಾತಾಡಿ ಹೋಗ್ತೀನಿ ಮೊದಲೇ ತೋರು ಮುದ್ದೆ ಅಂತ. ಮತ್ತೆ ಕಾಶಿ ನಾನು ಹೇಳಿ ಕೇಳ್ಬೇಕಾ? ನಾವು ನೀವ್ ಹೇಳಿ ಕೇಳ್ಬೇಕಲ್ಲಪ್ಪ. ಅದಕ್ಕೆ ಕುತ್ಕೊಂಡೆ. ಭಾಳ ಸಂತೋಷಪ್ಪ. ಎಲ್ಲರೂ ಒಳ್ಳೇದಾಗಲಿ, ಮಕ್ಕಳ ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗಲಿ, ಎಲ್ಲಾರು ಏನ್ ಕೊರತೆ ಐತಿ ಎಲ್ಲಾ ಕೊರತೆ ಸಾಕು. ಬಸವಾದಿ ಪ್ರಮುಖರು ಹೊಂಕೆ ಮನೆ ಕೊಟ್ಟು ಕಾಪಾಡಿದ ಮತ್ತೊಮ್ಮೆ ಶುಭನ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.